ಹಿರಿಯ ನಾಗರಿಕರಿಗೆ ತಿಂಗಳಿಗೆ 20,000 ಸಿಗುವ ಯೋಜನೆ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಹಿರಿಯ ನಾಗರಿಕರಿಗೆ ಈ ಯೋಜನೆಯಿಂದ ತಿಂಗಳಿಗೆ ರು 20,000 ಆದಾಯ. ವಿಶ್ವಾಸಾರ್ಹ ಆದಾಯಕ್ಕೆ 8.2% ಬಡ್ಡಿ ನೀಡುವ ಪೋಸ್ಟ್ ಆಫೀಸ್ ಯೋಜನೆ. ಹಿರಿಯ ನಾಗರಿಕರಿಗೆ ಉತ್ತಮ ಬಡ್ಡಿ ದರ ಸಿಗುವ ಯೋಜನೆಯಾಗಿದೆ. ತಿಂಗಳಿಗೆ 20,000ವರೆಗೆ ಖಚಿತ ಆದಾಯ. 80C ಅಡಿಯಲ್ಲಿ ತೆರಿಗೆ ವಿನಾಯಿತಿ ಲಭ್ಯ. ಸೇವಿಂಗ್ಸ್ ಸ್ಕೀಮ್. ಭಾರತೀಯ ಪೋಸ್ಟ್ ಆಫೀಸ್ ಹಲವು ಉಳಿತಾಯ ಯೋಜನೆಗಳನ್ನು ಒದಗಿಸುತ್ತಿದ್ದು, ವಿಶೇಷವಾಗಿ Senior Citizen ಸೇವಿಂಗ್ಸ್ ಸ್ಕೀಮ್ ಹಿರಿಯ ನಾಗರಿಕರಿಗೆ ಶ್ರೇಷ್ಠ ಆಯ್ಕೆಯಾಗಿದೆ. ಈ ಯೋಜನೆಯು 8.2% ಬಡ್ಡಿ ನೀಡುವ ಮೂಲಕ ನಿಶ್ಚಿತ ಆದಾಯ ನೀಡುವ ಭರವಸೆ ನೀಡುತ್ತದೆ. ಹಿರಿಯ ನಾಗರಿಕರಿಗೆ ಸಿಕ್ಕಾಪಟ್ಟೆ ಲಾಭ. ಸಾಧಾರಣವಾಗಿ ನಿವೃತ್ತಿಯ ಬಳಿಕ ಕೆಲವರು ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗಬಹುದು. ಇಂಥವರಿಗಾಗಿ ಪೋಸ್ಟ್ ಆಫೀಸ್ SCSS ಯೋಜನೆ 5 ವರ್ಷಗಳ ಅವಧಿ ಹೊಂದಿದ್ದು, ಅದನ್ನು 3 ವರ್ಷಗಳವರೆಗೆ ವಿಸ್ತರಿಸಬಹುದು. ಈ ಯೋಜನೆ ಸೆಕ್ಷನ್ 80C ಅಡಿಯಲ್ಲಿ ರು 1.5 ಲಕ್ಷದವರೆಗೆ ತೆರಿಗೆ ವಿನಾಯಿತಿಯನ್ನು ಒದಗಿಸುತ್ತದೆ. ಇನ್ವೆಸ್ಟ್ಮೆಂಟ್ ಪ್ಲಾನ್ ಮತ್ತು ಲಾಭಗಳು. ಈ ಯೋಜನೆ ಕನಿಷ್ಠ ರು 1,000ದಿಂದ ಪ್ರಾರಂಭಿಸಿ ಗರಿಷ್ಠ ರು 30 ಲಕ್ಷದವರೆಗೆ ಹೂಡಿಕೆ ಮಾಡಲು ಅವಕಾಶ ನೀಡುತ್ತದೆ. ಉದಾಹರಣೆಗೆ, ರು 30 ಲಕ್ಷ ಹೂಡಿದರೆ ನೀವು ಪ್ರತಿಯೊಂದು ತ್ರೈಮಾಸಿಕಕ್ಕೆ ರು 60,150 ಬಡ್ಡಿ ಪಡೆಯುತ್ತೀರಿ. ಇದು ತಿಂಗಳಿಗೆ ರು 20,050 ಸ್ಥಿರ ಆದಾಯ ತರುತ್ತದೆ. 5 ವರ್ಷಗಳಲ್ಲಿ ಒಟ್ಟು ರು 12.3 ಲಕ್ಷ ಬಡ್ಡಿ ಲಭ್ಯ. ಸೀನಿಯರ್ ಸಿಟಿಸನ್ಗಳಿಗೆ ಮಂತ್ ಎಂಡ್ ಇನ್ಕಮ್. SCSS ಯೋಜನೆಯು ಪ್ರತಿ 3 ತಿಂಗಳಿಗೆ ಬಡ್ಡಿಯನ್ನು ವಿತರಿಸುವುದು. ಇದು ನಿವೃತ್ತಿಯ ಬಳಿಕ ಸ್ಥಿರ ಆದಾಯದ ಅಗತ್ಯವಿರುವವರಿಗೆ ದೊಡ್ಡ ಅನುಕೂಲ. ಈ ಯೋಜನೆಯು ನಿವೃತ್ತ ಭದ್ರತೆ ಮತ್ತು ನಿಮ್ಮ ಹೂಡಿಕೆಗೆ ಸುರಕ್ಷತೆ ಒದಗಿಸುತ್ತದೆ. Senior citizens can earn 20,000 monthly. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.